ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೂ. ಇವತ್ತು ನಾನು ಒಂದು ವೇಟ್ ಲಾಸ್ ವೆಜಿಟೇಬಲ್ ಡ್ರಿಂಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ನಿಜ ಹೇಳ್ತಾ ಇದ್ದೀನಿ, ಇದು ಖಂಡಿತ ವರ್ಕ್ ಆಗುತ್ತೆ. ನಾನು ಒಂದು ಹದಿನೈದು ದಿನದಿಂದ ಕುಡಿತಾ ಇದ್ದೀನಿ. ನಾನು ಒಂದು ಒಂದೂವರೆಯಿಂದ ಎರಡು ಕೆ ಜಿ ಖಂಡಿತ ವೇಟ್ ಲಾಸ್ ಆಗಿದ್ದೀನಿ. ಖಂಡಿತ ನೀವೊಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗೇ ಆಗುತ್ತೆ. ಆದರೆ ಟೇಸ್ಟ್ ವೈಸ್ ನೋಡಿದ್ರೆ ಸ್ವಲ್ಪ ಹಾಗಲಕಾಯಿ ಹಾಕಿರೋದ್ರಿಂದ ಕಹಿ ಇದ್ದೇ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಹಾಗಲಕಾಯಿ ಮತ್ತು ಅರ್ಧ ಸೌತೆಕಾಯಿ ಮತ್ತು ಪುದೀನ ಒಂದು ಇಂಚಾಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಮ್ಮ ಮನೇಲಿ ನಾನು ಜ್ಯೂಸ್ ಜಾರ್ ಇರಲ್ಲ, ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಹಾಗಲಕಾಯಿ ಏನು ತೊಗೊಂಡಿದ್ದೆ ನೋಡಿ, ಅದರದ್ದು ಒಳಗಡೆ ತೆಳು ಕಟ್ ಮಾಡಿ ಹಾಗಲಕಾಯಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸೌತೆಕಾಯಿ, ಸೌತೆಕಾಯಿಗಿಂತ ಬರೀ ಹಾಗಲಕಾಯಿ ತೊಗೊಂಡ್ರೇ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆದರೆ ಹಾಗಲಕಾಯಿನ ನಾವು ಹಾಗೆ ಕುಡಿಯೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪ ಸೌತೆಕಾಯಿ ಕೂಡ ತಗೊಂಡಿದ್ದೀನಿ. ಆಮೇಲೆ ನಮ್ಮ ವೆಯ್ಟ್ ಲಾಸಲ್ಲಿ ಶುಂಠಿ ಕೂಡ ತುಂಬ ಮಹತ್ವದ ಕಾರ್ಯವಹಿಸುತ್ತೆ. ಹಾಗಾಗಿ ನಾನು ಶುಂಠಿ ಕೂಡ ತಗೊಂಡಿದ್ದೀನಿ. ಶುಂಠಿ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ನಾವೆಲ್ಲದರಲ್ಲೂ ಅಷ್ಟೇನೆ ಶುಂಠಿ ತೊಗೊಂಡ್ರೆ ಮತ್ತು ಬೆಳ್ಳುಳ್ಳಿ ಯೂಸ್ ಮಾಡೋದ್ರಿಂದ ತುಂಬಾ ಬೇಗ ವೆಯ್ಟ್ ಲಾಸ್ ಆಗ್ತೀವಿ. ಇದಕ್ಕೆ ಸ್ವಲ್ಪ ಪುದೀನ ಕೂಡ ಆ್ಯಡ್ ಮಾಡಿ ನೀರು ಹಾಕಿ ಇದನ್ನು ನಾವು ಮಿಕ್ಸಿ ಜಾರಲ್ಲಿ ಜ್ಯೂಸ್ ಮಾಡ್ಕೊಂಬರೋಣ. ಬನ್ನಿ ರುಬ್ಕೊಂಬರೋಣ. ಈಗ ನೋಡಿ ಅದನ್ನ ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಮತ್ತು ಇದನ್ನು ನಾನು ಗ್ಲಾಸ್ ಒಳಗಡೆ ಕೂಡ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್ ಹೇಳ್ತಾ ಇದ್ದೀನಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗೇ ಆಗುತ್ತೆ. ಆಮೇಲೆ ಇದರಲ್ಲಿ ಖಂಡಿತ ವೆಯ್ಟ್ ಲಾಸ್ ಅಂತೂ ಪಕ್ಕಾ ಇದ್ದೇ ಇದೆ. ನಾನೊಂದು ಸಲ ಟ್ರೈ ಮಾಡಿದ್ದೀನಿ, ಒಂದು ಸಲ ಅಲ್ಲ, ನಾನು ಹದಿನೈದು ದಿನದಿಂದ ನಾನು ಹದಿನೈದು ದಿನದಿಂದ ಟ್ರೈ ಮಾಡ್ತಾ ಬಂದಿದ್ದೀನಿ. ನನಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಿಮಗೂ ಒಂದು ಸಲ ತೋರಿಸೋಣ ಅಂತ ಬಂದಿದ್ದೀನಿ. ಇಲ್ಲಿಗೆ ನನ್ನ ವೀಡಿಯೋ ಕೂಡ ಮುಗೀತು. Thank you friends, bye bye.